ಸವಿತಾ ಸಮಾಜದ ವಿಭಾಗೀಯ ಕಾರ್ಯದರ್ಶಿ, ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಯುವಕ ಸಂಘದ ಜಿಲ್ಲಾಧ್ಯಕ್ಷ ಆನಂದ್ ವಾರಿಕ್ ಅವರ ನೇತೃತ್ವದಲ್ಲಿ ನಗರದ ಸುವರ್ಣ ಸಭಾಭವನ ಕನ್ನಡ ಭವನದಲ್ಲಿ ನಡೆದ ರಾಜ್ಯಮಟ್ಟದ ವಧುವರರ ಅನ್ವೇಷಣೆ ಕಾರ್ಯಕ್ರಮದಲ್ಲಿ ಸುಮಾರು 100ಕ್ಕೂ ಹೆಚ್ಚಿನ ರಾಜ್ಯದ ಎಲ್ಲ ಭಾಗಗಳ ಸವಿತಾ ಸಮಾಜಕ್ಕೆ ಸೇರಿದ ಎಲ್ಲ ವಧುವರರು ಅನ್ವೇಷಣೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸಮುದಾಯಕ್ಕೆ ಸೇರಿದ ಇಂಜಿನಿಯರ್ಸ್, ವೈದ್ಯರು, ವಿವಿಧ ಇಲಾಖೆಗಳ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸುವವರು, ಕುಲವೃತ್ತಿಯ ಕೇಶ ವಿನ್ಯಾಸಕರು, ಉದ್ಯಮಿಗಳು ಭಾಗವಹಿಸಿದ್ದರು. ಸ್ಥಳದಲ್ಲೇ ಅಂಗವಿಕಲ ವಧುವಿಗೆ ಬಾಳ ಸಂಗಾತಿಯಾಗಿ ಸ್ವೀಕರಿಸಲು ಮುಂದಾದ ವರನ ಕುಟುಂಬ. ಮುಖ್ಯ ಅತಿಥಿಗಳಾಗಿ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಗುಡೆಮಾರನಹಳ್ಳಿಯ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಆರಾಧಕರಾದ ಮಾತೆ ಭವ್ಯಶ್ರೀ ಅಮ್ಮನವರು, ದಾವಣಗೆರೆಯ ವೆಂಕಟಾಚಲಪತಿ, ಶಿಕಾರಿಪುರದ ಡಾಕ್ಟರ್ ವಿಜಯಭಾಸ್ಕರ್, ಶಿಕಾರಿಪುರ ಲೋಕೇಶ್, ಮಂಡ್ಯ ನೌಕರರ ಸಂಘದ ಅಧ್ಯಕ್ಷ ಗಣೇಶ್, ಚಿನ್ನಕಾರ್ ಮಹೇಶ್, ಉಜ್ಜಲಿಕಾರ್ ರಾಜೇಂದ್ರ ಅಷ್ಟಿ, ಡಾಕ್ಟರ್ ನಾಗಪ್ಪ ಗೋಗಿ, ಗಂಗಾಧರ್ ಮುಂದಿನಮನೆ, ಶರಣಬಸಪ್ಪ ವೈದ್ಯ, ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಸೂರ್ಯವಂಶಿ, ಗೌರವಾಧ್ಯಕ್ಷ ಅಂಬರೀಶ್ ಮಂಗಲಗಿ, ಸುಭಾಷ್ ಬಾದಾಮಿ, ಮದನ್ ಗದವಾಲ್, ಅಶೋಕ್ ಡೈಮಂಡ್, ಮಲ್ಲಿಕಾರ್ಜುನ್ ಮಾನೆ, ಜಿಲ್ಲೆಯ ಎಲ್ಲ ತಾಲೂಕುಗಳು ಅಧ್ಯಕ್ಷರು, ಪದಾಧಿಕಾರಿಗಳು, ಮಂಡಲ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಪದಾಧಿಕಾರಿಗಳು, ಯುವಕ ಸಂಘದ ಮಹೇಶ್ ಪಾಣೆಗಾಂವ್, ವಿದ್ಯಾಸಾಗರ್ ಮುಂತಾದವರು ಉಪಸ್ಥಿತರಿದ್ದರು.
ॐ असतो मा ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮತ್ತೆ ಎಲ್ಲೂ ಹೋಗಿ ದೀಪ ಹಚ್ಚೋ ಹಾಗಿಲ್ಲ. ಸ್ವಲ್ಪ ಹಿರಿಕರು ಅದನ್ನ ದಯವಿಟ್ಟು ತಲೆಗೆ ಹಾಕೊಳ್ಳಿ. ಅದನ್ನ ಯಾವ ರೀತಿಯಲ್ಲಿ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನುವಂತಹ ಅನುಭವವನ್ನ ನೀವು ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ತಾಯಿ ಮಹೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಮ್ಮ ಕುಟುಂಬಕ್ಕೂ ಮತ್ತು ನಿಮ್ಮ ಕುಟುಂಬಕ್ಕೂ ಮತ್ತು ಈ ಕಲಬುರಗಿ ಪ್ರಾಂತ್ಯಕ್ಕೂ ಇರಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಒಂದು ಕಾಯಕ ಯಶಸ್ಸಾಗಿ ಸಕಲ ಕೀರ್ತಿ ಅಭಿವೃದ್ಧಿಗಳನ್ನು ಗಳಿಸಲಿ ಅಂತ ತಾಯಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ನಮಸ್ತೆ.
ಎಲ್ಲ ಗೌರವಾನ್ವಿತರಿಗೆ ಒಂದೊಂದು ಹೂಗುಚ್ಛ ಕೊಟ್ಟು ಅವ್ರಿಗೆ ಗೌರವಿಸ್ಬೇಕು. ಎಲ್ಲರೂ ಒಬ್ರು ಕೊಡು, ಎಲ್ಲರೂ
ಹೇಳಪ್ಪಿ.
ಎಲ್ಲರೂ ಒಂದೊಂದು ಕೊಡು ಕೊಡು.
ಇಲ್ಲಿ ಫಂಕ್ಷನ್ ಇದೆ. Thank you so much bro. ಇಲ್ಲಿ ಕನ್ನಡ ಭವನ, ಹಾಂ, ಕನ್ನಡ ಭವನ, ಹಾಂ.
ಈಗ ಲೋಕೇಶ್ ಮಂಡ್ಯ ಅವರು ತಮ್ಮೊಂದೆರಡು ಅನಿಸಿಕೆ ವ್ಯಕ್ತಪಡಿಸಿ ನಂತರ ವಧು ವರರ ಪರಿಚಯ.
ಸಂಜೆಗೆ ಅದ. ಹಾಂ.
ಅಂತ ಒಂದು ಸವಿತಾ ಸಮಾಜದ ಎಲ್ಲ ರಾಜ್ಯದ ಗೌರವಾನ್ವಿತ ದೈವಾನು ದೇವತೆಗಳ ರೂಪದಲ್ಲಿ ಬಂದು ಇಲ್ಲಿ ಕೂತಿರ್ತಕ್ಕಂಥ ಸಮಸ್ತ ಬಂಧುಗಳಿಗೂ ಕೂಡ ತುಂಬು ಹೃದಯದಿಂದ ವಂದನೆಗಳನ್ನ ಅರ್ಪಣೆ ಮಾಡ್ತಾ, ಭವ್ಯ ತಾಯಿ ಅಮ್ಮನವ್ರಿಗೂ ಕೂಡ ತುಂಬು ಹೃದಯದಿಂದ ಧನ್ಯವಾದಗಳನ್ನ ನಾನು ಅರ್ಪಣೆ ಮಾಡುವ ಆನಂದ್ ವಾರಿಕ್ ಸರ್ ಅವ್ರಿಗೂ ಕೂಡ ನಾನು ಒಂದು ಜೋರು ಚಪ್ಪಾಳೆಯನ್ನು ಕೇಳ್ತಾ, ಯಾಕಂದ್ರೆ ಯಾರು ಮಾಡ್ಲಿಕ್ಕಾಗದಿರೋಂಥ ಒಂದು ಅದ್ಭುತವಾದ ಕಾರ್ಯವನ್ನ ಮಾಡಿರ್ತಾರೆ. ಅವರಿಗೆ ಜೊತೆಯಾಗಿ ನಿಂದಂತ ನಮ್ಮ ವೆಂಕಟಾಚಲಪತಿ ಸಾಹೇಬರು ಇರ್ಬೋದು, ಹಾಗೆ ನಮ್ಮ ವಿಜಯ್ ಭಾಸ್ಕರ್ ಸರ್ ಅವರ ಮಾರ್ಗದರ್ಶನದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟಿರ್ತಾರೆ. ನಮ್ಮಲ್ಲಿ ಒಂದು ದೊಡ್ಡ ಪಿಡುಗಿದೆ, ಎಲ್ಲರೂ ಮಾತಾಡಿದ್ರೆ ನಾನು ಜಾಸ್ತಿ ಸಮಯನ ತಗೊಳಕ್ ಇಷ್ಟಪಡ್ತಿಲ್ಲ. ಸರ್ಕಾರಿ ನೌಕರಲ್ಲಿರ್ತಕ್ಕಂಥ ಒಬ್ಬ ಹುಡುಗನಿಗೆ ನನ್ನ ಮಗಳನ್ನ ಕೊಟ್ಟರೆ ನನ್ನ ಮಗಳ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ನಾವು ಕನ್ಸ್ ಕಾಣ್ತೀವಿ. ಅದ್ರಲ್ಲಿ ಇನ್ನೊಂದು ಅರ್ಥ ಇದೆ, ನನ್ನ ಅಳಿಯ ಆಕಸ್ಮಿಕವಾಗಿ ಸತ್ರೆ ಸರ್ಕಾರದಿಂದ ಬರ್ತಕ್ಕಂಥ ಕೆಲಸ ನನ್ನ ಮಗಳಿಗೆ ಸಿಗ್ಲಿ, ಅಲ್ಲಿ ಬರ್ತಕ್ಕಂಥ ಏನು ಪಿಂಚನ್ ನನ್ನ.
ಹೊರಗಳಲ್ಲಿ BE ಮಾಡಿದಂತ 6 ಜನ ಬಂದಿದ್ದಾರೆ. BE ಮಾಡಿದ್ದಾರೆ, BE ಮಾಡಿದಂತ 6 ಜನ ಬಂದಿದ್ದಾರೆ. MSc ಮತ್ತು MBA ಓದಂತ ಅವರು 4 ಜನ ಇದ್ದಾರೆ. ಡಾಕ್ಟರ್ MBBS veterinary officer ಮಾಡಿದಂಥವ್ರು 3 ಜನ ಇದ್ದಿದ್ದಾರೆ. ಮತ್ತು ನಮ್ಮ ವೃತ್ತಿ ಕೆಲಸ ಮಾಡುವಂಥವ್ರು 18 ಜನ ಇದ್ದಿದ್ದಾರೆ. ಖಾಸಗಿ ಕೆಲಸ ಮಾಡುವಂಥವ್ರು 18 ಜನ ಇದ್ದಿದ್ದಾರೆ. ಒಟ್ಟು 49 ವರ ಇಲ್ಲಿ ಆಗಮಿಸಿದ್ದಾರೆ, ಇನ್ನು ಬರ್ತಾ ಇದ್ದಾರೆ. ನಮ್ಮ ರಿಜಿಸ್ಟ್ರೇಷನ್ ಮಾಡಿದ್ದು ಒಟ್ಟು 49. ಅದೇ ರೀತಿಯಾಗಿ ವಧು ಒಟ್ಟು BE ಆದಂತ 3 ವಧುಗಳಿದ್ದಾರೆ. ಅಲ್ಲಿಂದ.